ಲಿಂಗಂ ಸರ್ವಸಮೋದ್ಭವಕಾರಣಲಿಂಗಂ ಅಷ್ಟದರಿದ್ರಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಂ ಇದಂ ಪುಣ್ಯಂ ಪವಿತ್ರಂ ಪಾಪನಾಶನಂ.
ಸಾಮಗ್ರಿಗಳನ್ನೆಲ್ಲ ಕೂಡ ತಂದುಕೊಟ್ಟಿದ್ದೀರಾ. ನಮಗೂ ಕೂಡ ವಿಶಿಷ್ಟವಾಗಿ ತುಂಬಾ ಖುಷಿ ಆಯ್ತು. ಈಗ ಇನ್ನೇನು ನಿಮಗೆಲ್ಲರೂ ಕೂಡ ರಕ್ಷೆ ರೆಡಿ ಮಾಡಿ ದೇವಸ್ಥಾನದ ಮುಂಭಾಗದಲ್ಲಿ ಇಟ್ಟಿರ್ತಾರೆ ಮತ್ತು ಆ ಒಂದು ವಿಭೂತಿಯನ್ನು ಇಟ್ಟಿರ್ತಾರೆ ಎಲ್ಲರೂ ಕೂಡ.
ಓಂ ನಮೋ ರಾಧಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ತ್ರಂಬೋಧರಾಯ ದಂತಾಯ ವಿನಾಶಿನೇ ಶಿವಸುತಾಯ ದೇವರಮೂರ್ತಯೇ ನಮೋ ನಮಃ ಸ್ವಾಹ. ಓಂ ಏಕದಂತಾಯ ಏಕದಂತಾಯ ಧೀಮಹಿ ತನ್ನೋ ದತ್ತೇ ಪ್ರಚೋದಯಾತ್. ಓಂ ಅತ್ಯಾದಾನಾಂ ಸರ್ವೇಷಾಂ ಮಹಾಜನಾನಾಂ ಸರ್ವೇಷಾಂ ಸಾಗರುಪಾನಾಂ ಅನುಕೂಲಂ ಪ್ರಯತ್ನ ಪ್ರಯುಕ್ತ ಪ್ರತಿಕೂಲಂ ನಾಶೇ ನಾಶಯ ಆಪದೋ ನಾಶೇ ನಾಶಯ ಸಂಪದೋ ವರ್ಧಯ ವರ್ಧಯ ಆಯೋಂ ಶಿವರ್ಧಯ.
ದೇವಸ್ಥಾನ.
ಪಂಚಲಿಂಗ ಕ್ಷೇತ್ರ ನಂಬಿಹಳ್ಳಿ. ಪಂಚಲಿಂಗ ಕ್ಷೇತ್ರ ಅಂದರೆ 5 ಲಿಂಗಗಳು ಸೇರಿ ಪಂಚಲಿಂಗ ಕ್ಷೇತ್ರವಾಗಿರುತ್ತದೆ. ಈ ಕ್ಷೇತ್ರಕ್ಕೆ ನಂಬಿಹಳ್ಳಿ ಅಂತ ಒಬ್ಬ ನಂಬಿ ಅಂತ ಒಬ್ಬ ಕವಿ ಇದ್ದರು. ಆ ಕವಿ ನಂಬಿಯವರು ಅವರು ಮೂಲತಃ ತಮಿಳುನಾಡಿನವರು. ಆ ತಮಿಳುನಾಡವರು ಆ ನಿಟ್ಟಿನಲ್ಲಿ ಅವರು ಬಂದು ಇಲ್ಲಿ ಓಡಾಡಿರ್ತಕ್ಕಂಥ ಸ್ಥಳದಲ್ಲಿ ಆ ನಂಬಿ ಅಂತ ಆ ಕವಿ ಹೆಸರಿರೋದ್ರಿಂದ ಅಲ್ಲಿನ ಜನಗಳೆಲ್ಲರೂ ಆಗಿನ ಕಾಲದಲ್ಲಿ ಸುಮಾರು ಇದು ನನಗೆ ಗೊತ್ತಿದ್ದ ಮಟ್ಟು 400-500 ವರ್ಷಗಳ ಹಿಂದುಗಡೆ ಅಂತ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಅತಿ ಹೆಚ್ಚಾಗಿ ಶ್ರದ್ಧಾಭಕ್ತಿಯಿಂದ ಸದಾ ಕಾಲನೂ ಪೂಜೆ ಆಗ್ತಾ ಇರ್ತದೆ. ಈ ಪೂಜೆ ಆಗಿರ್ತಕ್ಕಂಥ ಪೂಜೆಗಳಾಗಿರ್ಬೋದು ಅಥವಾ ಅಭಿಷೇಕಗಳಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಇಲ್ಲಿನ ಸೋಮೇಶ್ವರ ದೇವಸ್ಥಾನದಲ್ಲಿ ಅವಾಗ ಅವಾಗ ಆಗ್ತಾನೆ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಆ ಸೋಮೇಶ್ವರ ಎಲ್ಲರಿಗೂ ಭಗವಂತ ಆರೋಗ್ಯ ಐಶ್ವರ್ಯ ಕೊಳ್ಳಿ ಅಂತ, ಮತ್ತೆ ಈ ಪಂಚಲಿಂಗ ಕ್ಷೇತ್ರಕ್ಕೆ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಆ ನಂಬಿಯಣ್ಣನ ನೇತೃತ್ವದಲ್ಲಿ ಆ ನಂಬಿಹಳ್ಳಿ ಅಂತ ಹೆಸರು ಬಂದಿದೆ.
ಹರ ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾರ್ಥ ಸೋಮೇಶ್ವರ ನಮೋಸ್ತು.
ಆದ್ರಿಂದ.